Thank you ಎಲ್ಲ ಕೇಳ್ತಾ ಇರೋದಕ್ಕೆ. ಎಲ್ಲ ರೇಣುಕಾ ಸಿಸ್ಟರ್, ಶಿಲ್ಪಾ ಸಿಸ್ಟರ್, ಮತ್ತೆ ಹೇಳಿ, ಹಬ್ಬ ಜೋರ? ಯುಗಾದಿ ಹಬ್ಬ ಜೋರಾ? ಸೋನು ಸಿಸ್ಟರ್, ಹಬ್ಬ ಎಲ್ಲ ಜೋರ? ಸೋನು ಸಿಸ್ಟರ್, ಏನು ಅಡುಗೆ ಮಾಡ್ತಾ ಇದ್ದೀರಾ ಸೋನು ಸಿಸ್ಟರ್? ಮತ್ತ್ಯಾರು ಬಂದು ಹೋದರು? ಏನಾದರೂ ತಪ್ಪಿದ್ರೆ ಕ್ಷಮಿಸಿ, ಏನೋ ಒಂದು ಒಂದು ಮಿಸ್ಟೇಕ್, ಬಾಯಿ ತಿರುಗಿಲ್ಲ. ಓದಕ್ಕೆ ಬರಲ್ಲ ಅನ್ಕೊಂಬೇಡಿ, ಒಂದೊಂದು ಬಾಯಿ ತಿರುಗಿಲ್ಲ. Thank you Renuka sister, Shilpa sister. Sonu sister ಎಲ್ಲೋದ್ರಿ? ಇದ್ದೀರಾ? ಏನು ಅಡುಗೆ ಮಾಡಿದ್ರಿ ಸೋನು ಸಿಸ್ಟರ್? ಹಬ್ಬ ಎಲ್ಲ ಜೋರಾ? Thank you, thank you, thank you. ಇದ್ದೀನಿ ಅಂತ ಇದ್ದೀರಾ ಸೋನು ಸಿಸ್ಟರ್, ಇದ್ದೀರಾ? Thank you miss. YouTube ಸರಿ ಹೋಯಿತು, ಇನ್ನೆಲ್ಲ ಸಿಸ್ಟರ್ ಹಬ್ಬ ಮಾಡೋದು. ಅಯ್ಯೋ ಹೌದು ಸಿಸ್ಟರ್, ಹಂಗೆ ಆಗಿದೆ ಶಿಲ್ಪಾ ಸಿಸ್ಟರ್. ಕೆಲಸ ಮಾಡಬೇಕು ಅಂತ ಎಲ್ಲ ತೊಗೊತೀವಿ, ಎಲ್ಲರಿಗೂ ಹೋಗಿ ಸಪೋರ್ಟ್ ಮಾಡಬೇಕು, ಹಾಗೆ ಕೆಲಸಗಳೆಲ್ಲ ಪೂರ್ತಿನೇ ಆಗಲ್ಲ. ಅದಕ್ಕೆ ನಾನು ಸಂಡೇ ಕ್ಲೀನ್ ಮಾಡಿಕೊಂಡೆ, ಅಡುಗೆ ಮನೆಯೆಲ್ಲ ಸಂಡೇ ಕ್ಲೀನ್ ಮಾಡ್ಕೊಂಬಿಟ್ಟೆ ನಾನು. ಬೇರೆ ದಿವಸ ಸ್ವಲ್ಪ ಕಷ್ಟ ಆಗುತ್ತಲ್ಲ ಅಂದ್ಬಿಟ್ಟು ಸಂಡೇ ಇದು ಮಾಡಿದೆ. ಮತ್ತು ಎಲ್ಲರದು ಹೇಗೆ, ಎಲ್ಲರದು ಒಬ್ಬಟ್ಟು ಬೇಯಿಸಿ ಎಲ್ಲರೂ ಮಾಡ್ತೀರಾ ಚೆನ್ನಾಗಿ ಹಬ್ಬನ? Thank you Renuka sister, Shilpa sister, Sonu sister, thank you.
ಮುಂದೆ ಮುಂದೆ ಹೋಗಿ ದೃಢ ನಿಶ್ಚಯ ವಿವೇಕಾನಂದ, ದೃಢ ನಿಶ್ಚಯಿ ವಿವೇಕಾನಂದ ಅಂತ ಒಂದು ಇದೆ. ಅದರಲ್ಲಿ ವಿ ಜಯಪುರದಲ್ಲಿರುವಾಗ ಸ್ವಾಮಿ ವಿವೇಕಾನಂದರು ಪಾಣಿನೀಯ ಸಂಸ್ಕೃತ ವ್ಯಾಕರಣ ಕಲಿಯಲು ಅಲ್ಲಿಯ ಒಬ್ಬ ಪ್ರಸಿದ್ಧ ಪಂಡಿತರ ಬಳಿ ಹೋಗುತ್ತಿದ್ದರು. ಪಂಡಿತರು ಮೊದಲನೆಯ ಸೂತ್ರವನ್ನು ಅವರಿಗೆ ಹಲವು ಬಗೆಯಿಂದ ಹೇಳಿಕೊಟ್ಟರು. ಅವರಿಗೆ ಅದು ಬರುತ್ತಿರಲಿಲ್ಲ. ಮೂರು ದಿವಸ ಪ್ರಯತ್ನ ಮಾಡಿದ ನಂತರ ಪಂಡಿತರು ಹೇಳಿದರು, ಮೂರು ದಿವಸ ಪ್ರಯತ್ನ ಮಾಡಿದರೂ ನಾನು ನಿಮಗೆ ಒಂದು ಸೂತ್ರವನ್ನು ಕಲಿಯಲು ವಿಫಲನಾಗಿದ್ದೇನೆ. ಆದ್ದರಿಂದ ನೀವು ನನ್ನ ಬಳಿ ಕಲಿಯುವುದರ ಲಾಭವಿಲ್ಲ ಎಂದು ನನಗನಿಸುತ್ತದೆ. ಪಂಡಿತರ ಮಾತು ಕೇಳಿ ವಿವೇಕಾನಂದರಿಗೆ ತುಂಬ ದುಃಖವಾಯಿತು. ಎಲ್ಲಿಯವರೆಗೂ ಈ ಸೂತ್ರವನ್ನು ನಾನು ಅರಿಯುವುದಿಲ್ಲವೋ ಅಲ್ಲಿಯವರೆಗೂ ಊಟ ತಿಂಡಿ ಏನೂ ಮಾಡುವುದಿಲ್ಲ ಎಂದು ತೀರ್ಮಾನ ಮಾಡಿದರು. ಅವರು ಏಕಾಗ್ರ ಚಿತ್ತದಿಂದ ಸೂತ್ರದ ಅಭ್ಯಾಸ ಮಾಡಿದರು. ನಂತರ ಪಂಡಿತರ ಬಳಿಗೆ ಹೋದರು. ಸ್ವಾಮಿ ವಿವೇಕಾನಂದರಿಂದ ಸೂತ್ರದ ಸಹಜ ಮತ್ತು ಸುಂದರವಾದ ವಿವರವನ್ನು ಹೇಳಿ ಪಂಡಿತರಿಗೆ ಆಶ್ಚರ್ಯವಾಯಿತು. ಅದಕ್ಕೆ ಒಂದು ಹೇಳ್ತಾರೆ ಮುನ್ನುಡಿ, ಮಕ್ಕಳೇ ಮನಸ್ಸಿದ್ದರೆ ಮಾರ್ಗ ಎಂಬ ದೃಢ ನಿರ್ಧಾರ ಇರಬೇಕು ಅಂತ ಅವರ ಒಂದು ಈ ಲೇಖನದಲ್ಲಿ ಹೇಳ್ತಾರೆ. ಹಳ್ಳಿ ಜಗತ್ ವಿತ್ ಪವಿತ್ರ ಅವ್ರು ಬಂದರು, thank you Pavi ಅವರೇ. ಲೈಕ್ ಡನ್ ಅಂತ ಇದ್ದೀರಾ, thank you so much.